ನಮಗೆ ಮಕ್ಕಳಿಗೆ ಸಿಕ್ಕಲಿಲ್ಲ, ಕೆಲವು ಸಿಗಲಿಕ್ಕೆ ಬಾಕಿ ಇದೆ. ನಾವು ಬೇಗ ಜನವನ್ನು ನೋಡಿ ವಾಪಸ್ ಬಂದ್ವಿ. ನಾವು ಜನವನ್ನು ನೋಡಿ ಅಲ್ಲಿಂದ ಹೂ ಅರ್ಧದಿಂದ ತಗೊಳ್ಳಿಕ್ಕೆ ಹೋಗಲಿಲ್ಲ. ನಾವು ಎಲ್ಲ ಏನು ಉಡುಗೊರೆಗಳನ್ನು ವಿತರಣೆ ಮಾಡಿದ್ದೇವೆ. ಸುಮಾರು ಒಂದು ಲಕ್ಷಕ್ಕೆ ಅರೇಂಜ್ಮೆಂಟ್ ಮಾಡಿದ್ದೀವಿ. ಎಂಬತ್ತೈದು ಸಾವಿರ ಬಟ್ಟಲು ತಟ್ಟೆಗಳನ್ನು ನಾವು ವಿತರಣೆ ಮಾಡಿದ್ದೇವೆ. ಆದರೆ ಇನ್ನೂ ಕೂಡ ನಮಗೆ ನೋವಿದೆ, ಕೆಲವು ಗ್ರಾಮದಲ್ಲಿ ಕೆಲವರಿಗೆ ಸಿಗಲಿಲ್ಲ. ಅಂದರೆ ಒಂದು ಒಂದೂವರೆ ಲಕ್ಷದಿಂದ ಜನ ಜಾಸ್ತಿ ಬಂದದ್ರಿಂದ ಈಗ ಪ್ರಾಯೋಗಿಕವಾಗಿ ನಾವು ಕೋಡಿಂಬಾಡಿಯಲ್ಲಿ ಬುಧವಾರ ಆ ಗ್ರಾಮದವರಿಗೆ ಮಾತ್ರ ಉಡುಗೊರೆಯನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಕೋಡಿಂಬಾಡಿ ಮತ್ತು ಬೆಳ್ಳಿಪಾಡಿ ಅವರ ಆಧಾರ್ ಕಾರ್ಡನ್ನು ನೋಡಿ, ಆಧಾರ್ ಕಾರ್ಡನ್ನು ತೋರಿಸಿದವರಿಗೆ ಆ ಗ್ರಾಮದವರಿಗೆ ಮಾತ್ರ ಕೊಡೋದು, ಬೇರೆ ಗ್ರಾಮದವರು ಬಂದರೆ ಕೊಡುವುದಿಲ್ಲ. ಅಲ್ಲಿ ಎಷ್ಟು ಜನ ಬರ್ತಾರೆ ಅಷ್ಟು ಜನರಿಗೆ ಕೊಡುವಂಥ ಎರಡು ಗಂಟೆ ಮಾತ್ರ ಕಾರ್ಯಕ್ರಮ, ಅಲ್ಲಿ ಯಾವುದೇ ಬೇರೆ ಕಾರ್ಯಕ್ರಮಗಳಿಲ್ಲ. ಬಂದ ಕೂಡಲೇ ಕೊಡಲಿಕ್ಕೆ ಶುರು ಮಾಡ್ತೇವೆ. ನಿಮ್ಮ ಗ್ರಾಮದಲ್ಲಿ ಕೂಡ ಬರ್ತೇವೆ, ನೀವೊಮ್ಮೆ ಬಂದು ನೋಡಬೇಕು ನಾಳಿದ್ದು ಕೋಡಿಂಬಾಡಿಯಲ್ಲಿ ಯಾವ ರೀತಿ ಆಗ್ತದೆ, ಎಷ್ಟು ಜನ ಬರ್ತಾರೆ, ಹೇಗೆ ನೀವು ಕೂಡ ಅದನ್ನು ಮಾಡುವಂಥ ಕೆಲಸಗಳು ಸರಿಯಾಗಿ ಇಲ್ಲಿ ವ್ಯವಸ್ಥೆ ಆದರೆ ಇನ್ನೂ ಒಂದು ಒಂದೂವರೆ ಕೋಟಿ ಖರ್ಚು ಮಾಡಿ ಪುನಃ ತರಿಸಿ ಪ್ರತಿ ಗ್ರಾಮದಲ್ಲಿ ಕೊಡುವಂಥ ಯೋಜನೆಯನ್ನು ಹಾಕ್ತೇವೆ. ಇದರಿಂದ ಏನಾಗ್ತದೆ ಅಂತೇಳಿ ಮುಂದಿನ ಬರುವಂಥ ಎಲ್ಲ ವ್ಯವಸ್ಥೆಗಳಿಗೆ ಈಗ ನೀವಲ್ಲಿ ಹೋಗಿರು ಎಲ್ಲ ಜನ ಮಾಡಕ್ಕೆ ಇದು ಬರ್ರೆ ಬಂಡಲ್ ಮಾರ್ರೆ ಇಂಗ್ಲಿ ತಿಕ್ಕಿ ಜನ ಯಾರಾದರೂ ನೋವು ನಿಮಗೆ ಒಂದು ಬೇಸರ ಇರ್ಬೋದು. ಆ ಬೇಸರಕ್ಕೆ ನಾವು ಅಲ್ಲಲ್ಲಿ ಗ್ರಾಮ ಗ್ರಾಮಕ್ಕೆ ಹೋಗಿ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನಿಮ್ಮೆಲ್ಲ ಸಹಕಾರ ಬೇಕು. ಅಲ್ಲಿರುವಂಥ ಪೆಂಡಲಿಗೆ, ಅಲ್ಲಿರುವಂಥ ಚಹಾ ಕಾಫಿ ಕೊಡುವುದಕ್ಕೆ, ಅಲ್ಲಿರುವಂಥ ಯಾವುದಕ್ಕೂ ನಾವು ದುಡ್ಡು ಕೊಡುವುದಿಲ್ಲ. ನಾವು ಇಲ್ಲಿಂದ ಏನು ಎಲ್ಲ ಉಡುಗೊರೆ ಏನಿದೆ ಅದನ್ನು ತರ್ತೇವೆ, ಗಾಡಿಯಲ್ಲಿ ತರ್ತೇವೆ, ಅಲ್ಲಿ ಕೊಡ್ತೇವೆ, ವಾಪಸ್ ಬರ್ತೇವೆ. ಆದರೆ ಏನು ಕೊಡದೆ ಜನಗಳನ್ನು ಕಳಿಸುವುದಲ್ಲ. ನಿಮ್ಮ ನಿಮ್ಮ ವಲಯ ಅಧ್ಯಕ್ಷರುಗಳು, ಬೂತ್ ಅಧ್ಯಕ್ಷರುಗಳು, ಬಾಕಿಯವರೆಲ್ಲ ಸೇರಿ ಕಲೆಕ್ಷನ್ ಮಾಡಿ ಅಲ್ಲಿಯ ಖರ್ಚು ವೆಚ್ಚಗಳನ್ನು ನೀವು ನೋಡಿಕೊಳ್ಬೇಕು. ಜನಗಳಿಗೆ ಮಾಹಿತಿ ತಿಳಿಸುವಂಥ ಕೆಲಸಗಳು ಮಾಡಬೇಕು. ಪ್ರತಿ ಪಂಚಾಯತಿನಲ್ಲಿ ಪಂಚಾಯತಿ ಯಾರು ನಮ್ಮ ಅಭ್ಯರ್ಥಿಗಳಿದೆ, ಸೋತವರು ಗೆದ್ದವರು ಅವರಿಗೆ ತಿಳಿಸಿ, ವಲಯ ಅಧ್ಯಕ್ಷರು, ಬೂತ್ ಅಧ್ಯಕ್ಷರು ಇಡೀ ಪಂಚಾಯತಿನಲ್ಲಿ ಅದನ್ನು ಹೇಳುವಂಥ ಕೆಲಸಗಳು ಮಾಡಬೇಕು. ನಿರ್ದಿಷ್ಟ ಸಮಯ ಇಲ್ಲ, ಯಾಕಂದರೆ ಇದನ್ನು ಮಾಡಬೇಕಿದ್ರೆ ನಮಗೆ ನಲವತ್ತೈದು ದಿವಸ ಬೇಕು. ಈ ನಲವತ್ತೈದು ಒಂದು ದಿವಸ ಬೆಳಿಗ್ಗೆ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ಆದ್ದರಿಂದ ದಯಮಾಡಿ ಇದಕ್ಕೆ ಸಹಕಾರ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯಾಕಂದರೆ ಇದು ತುಂಬ ತುಂಬ ಕಷ್ಟದ ಕಾರ್ಯಕ್ರಮ. ನೀವು ಮಾ ನಿಮ್ಮ ಕ ಗ್ರಾಮದಲ್ಲಿ ಹೇಳಿದರೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಜನ ಬರ್ತಾರೆ. ಅವರನ್ನು ವ್ಯವಸ್ಥಿತ ರೀತಿಯಲ್ಲಿ ಹೇಳಿ ಉಪಚರಿಸಿ ಕಳಿಸ್ಕೊಡ್ಬೇಕು. ಅದಕ್ಕಾಗಿ ನಿಮಗೆ ನಮಗೆ ಏನು ಬೇಡ, ಓಪನ್ ಗ್ರೌಂಡು, ಒಂದು ಮೈಕ್ ಬೇಕು, ಒಂದು ಇದು ಬೇಕು, ಮತ್ತು ಒಂದು ಕ್ಯೂ ಮಾಡಲಿಕ್ಕೆ ಇಪ್ಪತ್ತು ಫೀಟಿದು ಲೈನ್ ಬೇಕು. ಹತ್ತಿರ ಮಾಡೋದಲ್ಲ, ಇಪ್ಪತ್ತು ಫೀಟ್ ಲೈನು. ಅಲ್ಲೇ ಇಂಕ್ ಹಾಕಿ ವೋಟರ್ I D ತೋರಿಸ್ತಾರೆ, ಅವರಿಗೆ ನೋಡಿ ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದಕ್ಕೂ ಕೂಡ ನಮ್ಮೆಲ್ಲ ಕಾರ್ಯಕರ್ತರ ಸಹಕಾರ ಬೇಕು. ಇದರಿಂದ ತುಂಬ ಪ್ರಯೋಜನ ಆಗ್ತದೆ. ಕಷ್ಟ ಬಂದರೆ ಮಾತ್ರ ಪ್ರಯೋಜನ ಆಗೋದು. ಇದರ ಕಷ್ಟ ಪಡಬೇಕು ನಾವೆಲ್ಲ ಕಾರ್ಯಕರ್ತರು, ಎಲ್ಲ ಸೇರಿಸ್ಬೇಕು. ಸೇರಿ ಮಾಡಿ ಕೊಟ್ಟರೆ ಜನ ನಿಮ್ಮನ್ನು ಗುರುತಿಸುವಂತ ಕೆಲಸವನ್ನು ಮಾಡ್ತಾರೆ. ಹೌದು, ಮೊನ್ನೆ ಕೊಡಲಿಲ್ಲ, ನಮ್ಮ ಗ್ರಾಮಕ್ಕೆ ಬಂದು ಕೊಟ್ಟಿದ್ದಾರೆ. ಇನ್ನೊಂದು ವರ್ಷ ಗ್ರಾಮಕ್ಕೆ ಬಂದು ಕೊಡುವುದಿಲ್ಲ, ಈ ವರ್ಷ ಮಾತ್ರ. ಇನ್ನು ಬರುವ ವರ್ಷ ಏ ಬೋರ್ಡ್ ನಿಚ್ಚೆ ಮೂಲೆ ಹೊಣೆದು ಕೊರ್ಪೇರೆ ಅಂತ ಯಾರ ತಿಳ್ಕೊಂಡಿದ್ರೆ ತಪ್ಪು. ಅದನ್ನು ಸರಿ ಮಾಹಿತಿ ಕೊಡಿ. ಮತ್ತೆ ಗ್ರಾಮದಲ್ಲಿ ಒಂದು ಮೈಕ್ ಬೇಕು, ಒಂದು ಬಾಕ್ಸ್ ಬೇಕು. ಅಲ್ಲಿ ನಿಮ್ಮ ಭಾಷಣ ಕೊಡುವುದು ಅಲ್ಲಿ ವಲಯ ಅಧ್ಯಕ್ಷ, ಬೂತ್ ಅಧ್ಯಕ್ಷರುಗಳು, ಅಲ್ಲಿ ನಮ್ಮ ಕಾರ್ಯಕರ್ತರುಗಳೇ, ಆ ಗ್ರಾಮದವರು ಹೆಚ್ಚಿನವರು ಮಾತಾಡೋದು. ಅದು ಕಂಟಿನ್ಯೂಸ್ ನಡೀತದೆ. ಬಾ ಕಾರ್ಯಕ್ರಮ ಇಲ್ಲ. ಹತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ಹತ್ತು ಗಂಟೆ ಕೊಡ್ಲಿಕ್ಕೆ ಶುರು ಮಾಡೋದು. ಮಾತುಕತೆ ರನ್ನಿಂಗ್ ಆಗ್ತಾಯಿದೆ. ಯಾರೂ ಕಾಯಲಿಕ್ಕಿಲ್ಲ, ಜನ ಆಗಬೇಕು ಅಂತ ಕಾಯಲಿಕ್ಕಿಲ್ಲ, ಇದು ನಡೀತಾ ಇರ್ತದೆ. ಆದಷ್ಟು ನಮ್ಮ ಬೂತ್ ಅಧ್ಯಕ್ಷರುಗಳಿಗೆ, ವಲಯ ಅಧ್ಯಕ್ಷರಿಗೆ, ಪಂಚಾಯತ್ ಸದಸ್ಯರಿಗೆ ಮಾತಾಡುವಂಥ ಟ್ರೈನಿಂಗ್ ಅನ್ನು ಕೊಟ್ಟಾಗೆ ಆಗ್ತದೆ. ಅದನ್ನು ಕೂಡ ಮಾತಾಡಬೇಕು. ಆ ಭಾಗದ ಪ್ರಮುಖರು ಹೆಚ್ಚಾಗಿ ಆ ಗ್ರಾಮದವರು ಅದನ್ನು ಹೆಚ್ಚಾಗಿ ಮಾತಾಡುವಂಥ ಕೆಲಸ ಮಾಡಬೇಕು. ಅಲ್ಲಿ ಕೊಡುವಂಥ ಕೆಲಸವನ್ನು ನೀವೇ ನಿರ್ವಹಣೆ ಮಾಡಬೇಕು. ಇಂಕ್ ಹಾಕೋದು, ಕೊಡುವುದು, ತರುವುದು, ಮತ್ತೆ ವಾಪಸ್ ತಗೊಂಡು ಹೋಗುದು ನಮ್ಮ ಕೆಲಸ. ಲಾರಿಯಲ್ಲಿ ತರ್ತೇವೆ, ವಾಪಸ್ ತಗೊಂಡು ಹೋಗ್ತೇವೆ. ಬಾಕಿ ಕೆಲಸವನ್ನೆಲ್ಲ ನೀವು ನಿರ್ವಹಣೆ ಮಾಡಬೇಕು ಅಂತ ನಿಮ್ಮ ಹತ್ರ ಹೇಳಿ, ಈ ನಮ್ಮ ಕಾಂಗ್ರೆಸ್ ಭವನಕ್ಕೆ ನಾವೆಲ್ಲ.